ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಶ್ರೀ ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆದ ಸಚಿವ ಸಂಪುಟ. ಮಾದಪ್ಪನ ಸನ್ನಿಧಿಯಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತಿರುವುದು ಸಂತೋಷದ ವಿಚಾರ. ಮುಖ್ಯಮಂತ್ರಿಗಳು ಸೇರಿದಂತೆ ಸಚಿವರುಗಳು ಮತ್ತು ಶಾಸಕರು, ಹಿರಿಯ ಅಧಿಕಾರಿಗಳು ಭಾಗವಹಿಸುವುದರಿಂದ ಕ್ಷೇತ್ರದ ಅಭಿವೃದ್ಧಿಗೆ ನೀಲನಕ್ಷೆ ತಯಾರಿಸಿ ಅನುಮೋದನೆಗೆ ನೀಡಲಾಗಿದೆ ಎಂದು ಶಾಸಕ ಎಂಆರ್ ಮಂಜುನಾಥ್ ತಿಳಿಸಿದರು. ಹನೂರ ತಾಲೂಕಿನ ಮಲೆಮಹದೇಶ್ವರ ಬೆಟ್ಟದಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಡೆಯಲಿರುವ ಸಚಿವ ಸಂಪುಟ ಸಭೆ ಹಿನ್ನೆಲೆ ಸಿದ್ಧತೆಗಳ ಬಗ್ಗೆ ಪೂರ್ವ ಪ್ರಯೋಗ ಕಾರ್ಯಕ್ರಮಗಳ ವೀಕ್ಷಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ಮಾದಪ್ಪನ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಸಚಿವ ಸಂಪುಟ ಸಭೆ ಸಂತಸ ತಂದಿದೆ. ಜೊತೆಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಎಲ್ಲ ಸಚಿವರು, ಶಾಸಕರು ಮತ್ತು ಹಿರಿಯ ಅಧಿಕಾರಿಗಳು ಈ ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸುತ್ತಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನೀಲನಕ್ಷೆ ತಯಾರಿಸಿ ಬೇಕಾಗಿರುವ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆ ಸಚಿವರುಗಳಿಗೆ ಅನುಮೋದನೆಗಾಗಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇಡೀ ಕ್ಷೇತ್ರದ ಸಮಗ್ರ ಚಿತ್ರಣದ ಬಗ್ಗೆ ಮನವಿ ಮಾಡಲಾಗಿದೆ ಎಂದರು. ಕ್ಷೇತ್ರದ ಅಭಿವೃದ್ಧಿಯ ಭರವಸೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆಯುತ್ತಿರುವ ಸಚಿವ ಸಂಪುಟ ಸಭೆಯಲ್ಲಿ ಕ್ಷೇತ್ರದ ಪ್ರಮುಖ ಅಭಿವೃದ್ಧಿ ಕಾಮಗಾರಿಗಳಾದ ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ರಸ್ತೆಗಳ ಅಭಿವೃದ್ಧಿ, ನೀರಾವರಿ ಸಂಬಂಧಿಸಿದಂತೆ ಪ್ರವಾಸೋದ್ಯಮ ಸೇರಿದಂತೆ ರೈತರಿಗೆ ಪ್ರಮುಖವಾಗಿ ನೀರಾವರಿ, ವಿದ್ಯುತ್ ಮತ್ತು ರಸ್ತೆಗಳ ಅಭಿವೃದ್ಧಿಗೆ ಒತ್ತು ನೀಡಲಾಗಿದ್ದು, ಬರುವಂತಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಬಳಿ ಹಾಗೂ ಸಚಿವರುಗಳ ಬಳಿ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು. ಈ ಭಾಗದ ಜನತೆಯ ಪ್ರಮುಖವಾಗಿ ಮಲೆಮಹದೇಶ್ವರ ಬೆಟ್ಟದ ಸುತ್ತಮುತ್ತಲಿನ ಗ್ರಾಮಗಳ ಅಭಿವೃದ್ಧಿಗೂ ಸಹ ಒತ್ತು ನೀಡಲು ಕ್ಯಾಬಿನೆಟ್ ಸಭೆಯಲ್ಲಿ ವಿಶೇಷ ಪ್ಯಾಕೇಜ್ ನೀಡುವ ಭರವಸೆ ಇದೆ ಎಂದು ತಿಳಿಸಿದರು. ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಮಾತನಾಡಿ, ಮಲೆಮಹದೇಶ್ವರ ಬೆಟ್ಟ ಶ್ರೀ ಕ್ಷೇತ್ರದಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತಿರುವುದು ಈ ಭಾಗದ ಸಮಗ್ರ ಅಭಿವೃದ್ಧಿಗೆ, ಜೊತೆಗೆ ಮುಖ್ಯಮಂತ್ರಿಗಳು ಸಹ ಚಾಮರಾಜನಗರ ಜಿಲ್ಲೆಗೆ ಏಳು ಬಾರಿ ಭೇಟಿ ನೀಡಿ ಸಮಸ್ಯೆಗಳ ಬಗ್ಗೆ ಸಹ ಪರಿಶೀಲಿಸಿದ್ದಾರೆ. ಹೀಗಾಗಿ ಚಾಮರಾಜನಗರ ಜಿಲ್ಲೆಯನ್ನ ಚಲುವ ಚಾಮರಾಜನಗರ ಎನ್ನುವ ನಿಟ್ಟಿನಲ್ಲಿ ಪ್ರವಾಸೋದ್ಯಮವನ್ನ ಅಭಿವೃದ್ಧಿಪಡಿಸಲು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಮತ್ತು ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತಿರುವುದು ಜಿಲ್ಲೆಗೆ ಮತ್ತು ಡಿವಿಷನ್ಗೆ ಪೂರಕವಾಗಿ. ಹೀಗಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿದಂತೆ ಇಡೀ ಕ್ಯಾಬಿನೆಟ್ ದರ್ಜೆಯ ಸಚಿವರುಗಳು ಸಹ ಈ ಸಭೆಯಲ್ಲಿ ಭಾಗವಹಿಸುತ್ತಿರುವುದು, ಸಂಬಂಧಪಟ್ಟ ಇಲಾಖೆ ಹಿರಿಯ ಅಧಿಕಾರಿಗಳು ಸಹ ಭಾಗವಹಿಸುತ್ತಿರುವುದರಿಂದ ಈಗಾಗಲೇ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಮತ್ತು ಹನೂರು ತಾಲೂಕಿನ ಜಲತ್ವ ಸಮಸ್ಯೆಗಳಿಗೆ ಪೂರಕವಾಗಿ ಪ್ರಸ್ತಾವನೆಯನ್ನ ಸಹ ಸಲ್ಲಿಸಲಾಗಿದೆ. ಹೀಗಾಗಿ ಇಪ್ಪತ್ನಾಲ್ಕರಂದು ನಡೆಯುವ ಕ್ಯಾಬಿನೆಟ್ ಸಭೆ ಮುನ್ನ ಸಚಿವ ಸಂಪುಟ ಸಿದ್ಧತೆಗಳು ಹಾಗೂ ಪೂರ್ವ ಪ್ರಯೋಗ ಕಾರ್ಯಕ್ರಮಗಳ ಬಗ್ಗೆ ಸಮಿತಿ ರಚನೆ ಮಾಡಿ ಇಡೀ ಜಿಲ್ಲೆಯ ಪ್ರತಿಯೊಂದು ಇಲಾಖೆಯ ಅಧಿಕಾರಿಗಳು ಸಹ ಇಂದು ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆದ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಹೀಗಾಗಿ ಸಚಿವ ಸಂಪುಟ ಸಭೆ ನಡೆಯಲು ಬೇಕಾದ ಸಕಲ ಸಿದ್ಧತೆಗಳ ಬಗ್ಗೆ ಪರಿಶೀಲನೆ ಸಲ್ಲಿಸಲಾಗಿದೆ. ಹೀಗಾಗಿ ಸಚಿವ ಸಂಪುಟ ಸಭೆ ನಡೆಸಲು ಬೇಕಾದ ಸಕಲ ಸಿದ್ಧತೆಗಳ ಬಗ್ಗೆ ಪರಿಶೀಲನೆ ನಡೆಸಲಾಗಿದೆ. ಈ ಕ್ಷೇತ್ರದಲ್ಲೂ ಸಹ ಯಾವುದೇ ಲೋಪದೋಷಗಳು ಬರದಂತೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಆಯಾ ಇಲಾಖೆಗೆ ಸೂಚನೆ ಸಹ ನೀಡಲಾಗಿದ್ದು, ಅಚ್ಚುಕಟ್ಟಾಗಿ ಎಲ್ಲಾ ವ್ಯವಸ್ಥೆಗಳು ಸಹ ನಡೆಯುತ್ತಿದೆ ಎಂದು ತಿಳಿಸಿದರು.
ಮಾಡೋದ್ರಿಂದ ಸರ್ ಹೇಳ್ದಂಗೆ ಎವ್ರಿ ಇಂಡಿವಿಜುವಲ್ ಹಾಕ್ಸಿ.
ಅದಲ್ಲ ಮೇಡಮ್, ಇಲ್ಲಲ್ಲ, ಅಲ್ಲಿ.
ಅಲ್ಲಿ ಜಾಗ ಬೇಡ ಸರ್, ಅಲ್ಲಿ ಬೇಡ, ಇಲ್ಲೇ ಇಲ್ಲೇ ಕಟ್ ಆಫ್ ಮಾಡೋಣ ಸರ್. ಇಲ್ಲಿ ಇಲ್ಲಿ ರೈಟ್ ಸೈಡ್ ಅಲ್ಲಿ ಮಾಡ್ಸೋಣ ಸರ್. ಇಲ್ಲಿ ಜಾಗ ಇದೆ ಸರ್, ಹಾಕ್ಸ್ಬೇಕು. ಒಂದು ವಿಡಿಯೋ ಬರೋ ತರನು ಹಾಕ್ಸಿ. ಹಾ, ಹಾಕ್ಸಿ.
ಈವನ್ ಪಾರ್ಕಿಂಗ್ ಅಷ್ಟು ಇಲ್ಲಿಂದನೇ ಕೊಟ್ಕೊಳ್ಳಿ. ಪೆಟ್ರೋಲ್ ಬಂಕಿಂದ ಬಂದರೆ ದೇವಸ್ಥಾನಕ್ಕೆ ಬರೋರು ಇಲ್ಲಿ ಪಾರ್ಕಿಂಗು ಆಕ್ಸೆಸ್ ಮಾಡ್ಬೋದು. ಸೊ ಎಲ್ಲೂ ಪ್ರಾಬ್ಲಮ್ ಇಲ್ಲ. ಸೊ ಆ ಥರ ಅದೊಂದು ರೋಡು ಪಬ್ಲಿಕ್ಗೆ at any point of time ತೊಂದರೆ ಆಗಬಾರ್ದು, ಫ್ರೀ ಇರಬೇಕು. ಆ ವಿ ಐ ಪಿ ಮೂವ್ಮೆಂಟ್ ಇದ್ದಾಗ ಅಲ್ಲಿ ಬ್ಲಾಕ್ ಮಾಡ್ಕೊಳ್ಳಿ, ಇಲ್ಲಿ ಬ್ಲಾಕ್ ಮಾಡ್ಕೊಳ್ಳಿ.
People should be able to sit. They should have table, they should have chairs, they should have shade and drinking water. And ಬಿಸಿಲಿರೋದ್ರಿಂದ ದಯವಿಟ್ಟು ಏನಾದ್ರು ಕೂಲ್ ಫ್ಯಾನ್ಸು ಅಥವಾ ಸ್ಟ್ಯಾಂಡ್ ಅಲೋನ್ ಫ್ಯಾನ್ಸು ಅಥವಾ ಸ್ವಲ್ಪ ಏನಾದ್ರು ಒಂದಾದ್ರೂ ಒಂದೋ ಎರಡೋ ಒತ್ತು
ಇಲ್ಲಲ್ಲ, ಅಲ್ಲಿ.
ಅಲ್ಲಿ ಜಾಗ ಬೇಡ ಸರ್, ಅಲ್ಲಿ ಬೇಡ, ಇಲ್ಲೇ ಇಲ್ಲೇ ಕಟ್ ಆಫ್ ಮಾಡೋಣ ಸರ್.
ಇಲ್ಲಿ ಅವ್ರನ್ನ
ಇಲ್ಲಿ ರೂಮ್ ಬ್ಯಾರಿಕೇಡ್ ಇಲ್ಲ ಮಾಡ್ಕೋಬಹುದು. ಐಡಿಯಾ ಸೆಕೆಂಡ್ ಸೆಕೆಂಡ್ ಅದೆಲ್ಲ ಲಾಸ್ಟ್ ಅಲ್ಲಿ ಅವ್ರಿಗೆ ಮಾಡ್ತೀವಿ, ಚೆಕ್ ಮಾಡ್ತೀವಿ. ಅದು ಗುಡ್ ಅಲ್ಲ ಸರ್, ಟಾಯ್ಲೆಟ್ ಒಳಗಡೆನೆ ಇರುತ್ತೆ. ಟಾಯ್ಲೆಟ್ ಎಷ್ಟಿದೆ ಒಳಗಡೆ? ಆಯ್ತು, ನೋ ಟೇಬಲ್. ಒಂದು ಐತಿಹಾಸಿಕ ಇದ್ರಲ್ಲಿ ಇಲ್ಲಿ ಹಿಂದ್ಗಡೆ ಫೋಟೋ ಸ್ಪಾಟ್ ಕೂಡ ಇದೆ. Maybe one group photo we can also take. ಅವತ್ತಿನ ದಿನ ನಾವೆಲ್ಲ ಒಟ್ಟಿಗೆ ಇಡೀ ಬಿಫ್ರಿಂಗ್ಗೆ ಸಿಗೋದಿಲ್ಲ. ಸೊ ಅಡ್ವಾನ್ಸ್ ಆಗಿ ಈಗಲೇನೆ ಅಲ್ವಾ ಸರ್?
ಮತ್ತೆ ಎಷ್ಟು ಜನ ಇಲ್ಲಿ ಬಂದು ಸೇರ್ಕೊಂಡು ಅದು ಕಷ್ಟ ಇಲ್ಲ.
ಹಾ, ಬೇರೆ ಬೇರೆ ಜಾಗದಲ್ಲಿ ಇರ್ತಾರೆ.
ಎಲ್ಲ ಅವ್ರವ್ರ ಡಿಸ್ಪೋಸ್ ಆಗ್ತಾರೆ.
ಸೊ ಕಾರ್ಯ ಮಾಡೋಣ, ಖಂಡಿತ ಮಾಡ್ತೀರಿ ಅಂತ ಕೂಡ ನನಗೆ ವಿಶ್ವಾಸ ಇದೆ. So with those words, I think sir ಏನಾದರೂ ಮಾತಾಡೋದಿದ್ರೆ.
ಇನ್ಫ್ಯಾಕ್ಟ್ ನಮ್ಮ ಸದಾವಕಾಶನ the best ನಾವನ್ನ ಕೊಟ್ಟು ಬರ್ತಕ್ಕಂಥವ್ರಿಗೆ, ಎಲ್ಲ ಗೆಸ್ಟ್ಗೂ ಒಂದು ರೀತಿ ಅವ್ರಿಗೆ ಪ್ರೌಡ್ ಫೀಲ್ ಆಗಬೇಕು. ಓಕೆ, ಚಾಮರಾಜನಗರಕ್ಕೆ ಹೋಗಿದ್ರಪ್ಪ, ಅದು ಅವ್ರಿಗೆ ಒಂಚೂರು ಏನಾದ್ರು ಒಂದು ನೆನಪಲ್ಲಿ ಉಳಿಯುವಂಥ ಕೆಲಸ ಎಲ್ಲರೂ ಸೇರಿ ಮಾಡಿದ್ರೆ ಮಾತ್ರ ಅದಾಗತ್ತೆ ಅಂತ ನಂದೊಂದು ಪಾಯಿಂಟ್ ಅಷ್ಟೇ. ಹಾಗಾಗಿ let us as a team ನಾವು ಇಲ್ಲಿ ಏನಿದ್ದೀವಿ ಒಂದು ಪರ್ಫಾರ್ಮ್ ಮಾಡಿ ತೋರಿಸ್ಬೇಕು ಸ್ಟೇಟಿಗೆ, ಇಡೀ ಒಂದು ಸ್ಟೇಟಲ್ಲಿ ಒಂದು ರೀತಿ ಒಂದು ಚಾಮರಾಜನಗರ ಅಂದರೆ ಎಲ್ಲ ಮಿನಿಸ್ಟರ್ಸ್ ಬರೋದ್ರಿಂದ ಸೊ ಅವ್ರಿಗೂ ಒಂದು ಪ್ರೌಡ್ ಫೀಲ್ ಆಗಬೇಕು ಅನ್ನೋದು ಒಂದೇ ನನ್ನ ಪಾಯಿಂಟ್. ಬಿಟ್ಟರೆ ಇಲ್ಲಿ ಆಗ್ತಾ ಇರೋದೇ ಒಂದು ನಮಗೆ ಮಹದೇಶ್ವರ ಒಂದು ಆಶೀರ್ವಾದ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮಹದೇವಪ್ಪ ಅವರು. These three people have ಏನೋ ರಿಯಲಿ ಇಲ್ಲ, ಅವ್ರಿಗೆ ಮನಸ್ಸಲ್ಲಿ ಇದ್ದಿದ್ದರಿಂದ ಅದಾಗ್ತಿದೆ. ಸೊ ಬಹುಶಃ ನಮಗೊಂದು ಒಳ್ಳೆ ಮಿನಿಸ್ಟರ್ಸ್ ಇದ್ದಾರೆ. ಸೊ ಆಮೇಲೆ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇಲ್ಲಿ ಮಾ ಒಂದು ಅವ್ರಿಗೆ ಚಾಮರಾಜನಗರ ಜಿಲ್ಲೆ ಬಗ್ಗೆ ಒಂದು ವಿಶೇಷವಾದ ಒಂದು ಪ್ರೀತಿ ಅಭಿಮಾನ ಇದೆ. ಸೊ ಈ ಭಾಗದ ಜನಕ್ಕೆ ಏನಾದ್ರು ಒಂದು ಆಗಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿದ್ದರಿಂದ ನಮಗೆಲ್ರಿಗೂ ಆ ಒಂದು ಸದಾವಕಾಶ, ಎಸ್ಪೆಷಲಿ ಎಲ್ರಿಗೂ ಅಷ್ಟೇ, as a team, whole team will really post a good ಒಂದು ಒಕೇಶನ್ ಬರ್ತಾ ಇದೆ ಈಗ ನಾವು ಮಾಡೋಣ ಅಂತ ಹೇಳಿ ನಾನು ಹಾರೈಸ್ತೇನೆ. Thank you.
ಈ ಸಂದರ್ಭದಲ್ಲಿ ಕ್ಷೇತ್ರದ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಎಇ ರಘು, ಉಪ ಕಾರ್ಯದರ್ಶಿ ಚಂದ್ರಶೇಖರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಟಿ ಕವಿತಾ, ಕೊಳ್ಳೇಗಾಲ ಉಪವಿಭಾಗ ಡಿವೈಎಸ್ಪಿ ಧರ್ಮೇಂದ್ರ, ಕೆಎಸ್ಆರ್ಟಿಸಿ ಡಿಸಿ ಅಶೋಕ್, ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ಲಕ್ಷ್ಮಿ ಸೇರಿದಂತೆ ಚಾಮರಾಜನಗರ ಜಿಲ್ಲೆಯ ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದರು. ವರದಿ ಜಿ ಸ್ಯಾಮುವೆಲ್, ಜಿಲ್ಲಾ ವರದಿಗಾರರು, ಚಾಮರಾಜನಗರ ಜಿಲ್ಲೆ.